Hello friends, welcome back to my channel. Yuvanidhi related ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳಬಹುದು. ಈ ಒಂದು ಕೆಲಸನ ಮಾಡಿದ್ರೆ ನಿಮಗೆ 12,000 ರೂಪಾಯಿನ ಒಟ್ಟಿಗೆ ಪಡಿಬಹುದು. ಹೌದು, 12,000ನ ಒಟ್ಟಿಗೆ ಪಡಿಬೇಕು ಅಂದರೆ ಈ ಕೆಲಸನ ನೀವು ಮಿಸ್ ಮಾಡದೆ ಮಾಡಲೇಬೇಕು. ಕೇವಲ ಇನ್ನೊಂದೇ ದಿನ ನಿಮಗೆ ಬಾಕಿ ಇದೆ. ಹಾಗಿದ್ರೆ ಏನು ಮಾಡಬೇಕು ಅಂತ ತಿಳ್ಕೊಬೇಕು ಅಂದ್ಕೊಂಡಿದ್ರೆ ವಿಡಿಯೋನ ಕಂಪ್ಲೀಟಾಗಿ ಮಾಡಿ ಮತ್ತು ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಆಗ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಮೊದಲನೇ ಬಾರಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನು yuvanidhi ಹಾಕಿರೋ ಪ್ರತಿಯೊಬ್ಬರಿಗಂತೂ ಗೊತ್ತೇ ಇರುತ್ತೆ, ಎವ್ರಿ ಮಂತ್ ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಅಂತ. ಸೆಲ್ಫ್ ಡಿಕ್ಲರೇಷನ್ ಕೊಟ್ಟರೆ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ. ಸೆಲ್ಫ್ ಡಿಕ್ಲರೇಷನ್ ಕೊಡೋದಕ್ಕೆ ನೀವು ಸೇವಾ ಸಿಂಧುಲಿ ಲಾಗಿನ್ ಆಗಿ ಅಲ್ಲಿ ನಿಮಗೆ ಗೊತ್ತಿರುತ್ತಲ್ವ, ಸರ್ಚ್ ಬಾಕ್ಸಲ್ಲಿ ಸೇವಾ ಸಿಂಧುಲಿ ಏನಂತ ಟೈಪ್ ಮಾಡಬೇಕು, yuvanidhi ಸೆಲ್ಫ್ ಡಿಕ್ಲರೇಷನ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಅಲ್ಲಿ ಬರುತ್ತೆ. ಅಲ್ಲಿ ನೋಡಿ, ನಿಮಗೆ ಈ ಬಾರಿ 3 ತಿಂಗಳದ್ದು ಸೆಲ್ಫ್ ಡಿಕ್ಲರೇಷನ್ ಕೊಡೋ ಮಾರ್ಚ್, ಏಪ್ರಿಲ್, ಮೇ ಜೊತೆಗೆ ಜೂನ್ ತಿಂಗಳದ್ದು ಕೂಡ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಬಹುದು. ಸೆಲ್ಫ್ ಡಿಕ್ಲರೇಷನ್ ಕೊಡೋದಕ್ಕೆ ನೋಡಿ, ನಿಮಗೆ ವೆಬ್ಸೈಟ್ ಲಾಗಿನ್ ಆದರೆ ಅದರಲ್ಲಿ ಗೊತ್ತಾಗುತ್ತೆ. ಮಾರ್ಚ್, ಏಪ್ರಿಲ್, ಮೇ 3 ತಿಂಗಳದ್ರ ಜೊತೆಗೆ ಜೂನ್ ತಿಂಗಳದ್ದು ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟರೆ ನೀವು ಒಟ್ಟಿಗೆ 3 4 12,000ನ ಒಟ್ಟಿಗೆ ಪಡಿಬಹುದು. ಈ ಕೆಲಸನ ಮಾಡಲೇಬೇಕು ನೀವು, ನಾಳೆನೇ ಮಾಡೋದಕ್ಕೆ ಲಾಸ್ಟ್ ಡೇಟು. ತುಂಬ ಜನಕ್ಕೆ ಗೊತ್ತಿರುತ್ತೆ ನಿಮಗೆ, yuvanidhi ಸೆಲ್ಫ್ ಡಿಕ್ಲರೇಷನ್ನು 1ನೇ ತಾರೀಕಿಂದ 25ನೇ ತಾರೀಕು ಒಳಗಡೆ ಇರುತ್ತೆ. ಆ ನಡುವೆ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕು. ಸೆಲ್ಫ್ ಡಿಕ್ಲರೇಷನ್ ಅಂದರೆ ಏನು ಹೇಳಿ, ನೀವೆಲ್ಲೂ ಕೂಡ ಗೌರ್ಮೆಂಟ್ ಕೆಲಸ ಮಾಡ್ತಿಲ್ಲ ಅಥವಾ ಪ್ರೈವೇಟಲ್ಲಿ ಕೆಲಸ ಮಾಡ್ತಿಲ್ಲ, ಹೈಯರ್ ಎಜುಕೇಷನ್ ಮಾಡ್ತಾ ಇಲ್ಲ ಅನ್ನೋದನ್ನ ನೀವು ಆಧಾರ್ ವೆರಿಫಿಕೇಷನ್ ಮುಖಾಂತರ ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕು. ಆಧಾರ್ಗೆ OTP ಹೋಗುತ್ತೆ, OTPನ ಎಂಟರ್ ಮಾಡಿ ಡಿಕ್ಲರೇಷನ್ ಕೊಟ್ಟರೆ ಮಾತ್ರ ಅಮೌಂಟು ಬರುತ್ತೆ. ಈಗಾಗಲೇ ನಿಮಗೆ 3-4 ಕಂತ ಅಮೌಂಟು ಸ್ಯಾಂಕ್ಷನ್ ಆಗಿರುತ್ತೆ, ಕೆಲವ್ರಿಗೆ ಕ್ರೆಡಿಟ್ ಕೂಡ ಆಗಿರುತ್ತೆ, ಇನ್ನೊಬ್ರಿಗೆ ಒಂದು ಇನ್ಸ್ಟಾಲ್ಮೆಂಟ್ ಅಥವಾ ಎರಡು ಇನ್ಸ್ಟಾಲ್ಮೆಂಟ್ ಮಾತ್ರ ಬಂದಿರುತ್ತೆ. ಬಾಕಿ ಉಳಿದಂತಹ ಅಥವಾ ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡದೇ ಇರುವಂತಹ ಎಲ್ಲ ಮಂತದ ಡಿಕ್ಲರೇಷನ್ ಕೊಡೋದಕ್ಕೆ ಸರ್ಕಾರದವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಾರ್ಚ್, ಏಪ್ರಿಲ್, ಮೇ, ಜೂನ್ ಒಟ್ಟು 4 ತಿಂಗಳದ್ದು ನೀವು ಡಿಕ್ಲರೇಷನ್ ಕೊಡಬಹುದು. ಅಕಸ್ಮಾತ್ ನೀವು ಆಲ್ರೆಡಿ ಡಿಕ್ಲರೇಷನ್ ಕೊಟ್ಟು ಅಮೌಂಟ್ ತೊಗೊಂಡಿದ್ದೀವಿ ಅಂದರೆ ಕೊಡಲೇಬೇಕು ಅನ್ನೋ ಅವಶ್ಯಕತೆ ಏನೂ ಇರೋದಿಲ್ಲ. ಯಾರು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ವೋ ಅಂಥವರು ಮಿಸ್ ಮಾಡದೆ ಸೆಲ್ಫ್ ಡಿಕ್ಲರೇಷನ್ನ ಕೊಡಿ. 4 ತಿಂಗಳದ್ದು ಆಪ್ಷನ್ ಇದೆ, ನಾಳೆನೇ ಕೊನೆಯ ದಿನಾಂಕ. ಇದಾದಮೇಲೆ ನಿಮಗೆ ಅಮೌಂಟು ಸ್ಯಾಂಕ್ಷನ್ ಆಗುತ್ತೆ. ಈಗಾಗಲೇ ಏಪ್ರಿಲ್ ಮಂತ್ವರೆಗೂ ಅಮೌಂಟು ಸ್ಯಾಂಕ್ಷನ್ ಆಗಿದೆ, ಕೆಲವ್ರಿಗೆ ಅಮೌಂಟ್ ಬಂದಿದೆ, ಕೆಲವರು ಅಮೌಂಟು ಬಂದಿಲ್ಲ. ಅಂಥವರು ನೀವು ಸೇವಾ ಸಿಂಧುಲಿ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಸೇವಾ ಸಿಂಧುಲಿ ಲಾಗಿನ್ ಆದಮೇಲೆ ನಿಮಗೆ yuvanidhi application ಸ್ಟೇಟಸ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಯುವನಿಧಿದು ಅಪ್ಲಿಕೇಶನ್ ನಂಬರ್ ಹಾಕಿ ಏನಾಗಿದೆ ಸ್ಟೇಟಸ್ ಅಂತ ಚೆಕ್ ಮಾಡ್ಕೋಬೋದು. DBT pushed ಆಗಿದೆಯಾ, DBTಲಿ ಪ್ರೋಸೆಸ್ಡ್ ಆಗಿದೆಯಾ ಅಂತ ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು DBT ಆ್ಯಪ್ನ ಡೌನ್ಲೋಡ್ ಮುಖಾಂತರ ಕೂಡ ನಿಮಗೆ ಅಮೌಂಟ್ ಬಂದಿದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಇದಿಷ್ಟು yuvanidhi ರಿಲೇಟೆಡ್ ಇನ್ಫಾರ್ಮೇಷನು. ಬೇರೆ ಏನಾದರೂ ಡೌಟ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಕೊಡೋ ಲೈಕು ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching friends.